ಒಂದು ತ್ರೀ ಮಂತ್ಸಿಂದ ಏನೇನಾಯ್ತು ಹೇಳ್ತೀನಿ. ಫಸ್ಟ್ ಹನಿ ಟ್ರ್ಯಾಪ್ ಬಂತು, ಬೇರೆ ಎಲ್ಲ ನಿಲ್ಲಿಸ್ಬಿಟ್ರಿ, ಸಿನಿಮಾ ನಿಲ್ಲಿಸ್ಬಿಟ್ರೆ ಅದಾಯಿತು. ಅದಾಯ್ತಿದ್ದಂಗೆ ಆರ್ ಸಿ ಬಿ ಮ್ಯಾಚ್ ಬಂತು, ಆರ್ ಸಿ ಬಿ ಫೈನಲ್ಸ್ಗೆ ಹೋಯ್ತು, ಆರ್ ಸಿ ಬಿ ಹಿಡ್ಕೊಂಡ್ರಿ, ಹನಿ ಟ್ರ್ಯಾಪ್ ಬಿಟ್ಬಿಟ್ರಿ. ಆಮೇಲೆ ತಮನ್ನಂಗೆ ಆರು ಕೋಟಿ ಕೊಟ್ಟರು ಅಂತ ಹಿಡ್ಕೊಂಡ್ರಿ, ಇದನ್ನ ಬಿಟ್ಬಿಟ್ರಿ. ಆಮೇಲೆ ಇವನು ಅವ್ರ ಹೆಸರೇನು, ಒಬ್ಬ ನಟ ಹೇಳಿದ್ರಲ್ಲ, ಯಪ್ಪನ ಹೆಸರೇನು ಮೊನ್ನೆ ಏನು ಮಾತಾ, Kamal hassan, Kamal hassan ಬಂದಿಟ್ಗೆ ತಮ್ಮ ತಮ್ಮನ್ನನ್ನು ಬಿಟ್ಬಿಟ್ರಿ. ಈಗೆಲ್ಲ ಮುಗ್ದೈತೆ, ಆರ್ ಸಿ ಬಿ ಕಾಲು ತುಳಿತಾ ಐತೆ ಎಲ್ಲ, ಈಗ ಇಸ್ರೇಲ್ ಇದ್ದ ಎಲ್ಲ ಬಿಟ್ಬಿಡ್ಲಿ. ಬಟ್ ಸಿನಿಮಾದವ್ರ ಮೇಲೆ ಮಾತ್ರ ಎಕ್ಸ್ಟ್ರಾ ಪ್ರೀತಿ ಇರಲಿ. ದಿನಕ್ಕೆ ಒಂದು ನಿಮಿಷನಾರು ಸಿನಿಮಾದವ್ರು ನೆನ್ಸ್ಕೊಳ್ಳಿ. ಇವರೆಲ್ಲ ಬತ್ತಿದ್ದು ತಮನ್ನ ಬತ್ತಿದಂಗೆ ಅವಳು ಹಿಡ್ಕತ್ತೀರಾ, ನಮ್ಮನ್ನು ಬಿಟ್ಬಿಡ್ತೀರಾ. ನಮ್ಮ ಸಿನಿಮಾನೂ ಗಮನಿಸಿ. Kannada ಚಿತ್ರರಂಗ ತುಂಬ ಕಷ್ಟಲೈತೆ, I C ಯುಲಿಲ್ಲ, ವೆಂಟಿಲೇಟ್ರಲ್ಲಿ ಒಂಚೂರು ಉಸಿರಾಟ ನಿಂತವ್ರು ಸತ್ತೋಯ್ತದೆ, ಹಂಗಾಗೋಗೈತೆ. ತುಂಬ ಶೋಚನೀಯ ಪರಿಸ್ಥಿತಿಯಲ್ಲಿ ಇರ್ಬೇಕಾದ್ರೆ ಸಿನಿಮಾಗೆ ಸ್ವಲ್ಪ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಿ ಅಂತ ನಿಮ್ಮ ಮಾಧ್ಯಮದಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ.
ಓಕೆ, Kannada
ದೇವರಾಣೆ ನೋಡಲ್ಲ, ಬಿಡುಗಡೆ ಅಲ್ಲ. ಆ ಫಿಲಮ್ ನೋಡಿದ್ರೆ ಐನೂರು ರೂಪಾಯಿ ಕೊಡ್ತಾರೆ, ಸಿದ್ದರಾಮಯ್ಯ ಎರಡು ಸಾವಿರ ರೂಪಾಯಿ ಕೊಡ್ತಾರಲ್ಲ, ಆ ಥರ ಫಿಲಮ್ ನೋಡಿದವ್ರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟರು ನಾನು ನೋಡಲ್ಲ. ಎಲ್ಲಿ ನಮ್ಮ Kannada ದ ಸ್ವಾಭಿಮಾನ ಆಸ್ಮಿತತೆನ ಗೌರವಿಸಲ್ವ, ನನಗೆ ಅವ್ನು ಯಾರೂ ದೊಡ್ಡ ಮನುಷ್ಯ ಅಲ್ವೇ ಇಲ್ಲ. ಅವ್ನು ಯಾವನೇ ಆಗಿಲ್ಲ, ಅವ್ನು ಯಾವನೇ ಆಗಿದ್ರು ಅಷ್ಟೇ. ಅವನೇ ಬಂದು ನೋಡಿದವ್ರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ ಗೊತ್ತಾ ಸಿದ್ದರಾಮಯ್ಯ ಫ್ರೀ ಎರಡು ಪ್ರತಿ ಹೆಂಗಸರಿಗೆ. ಆ ಥರ ಆ ಸಿನಿಮಾ ನೋಡಿದವ್ರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟರು ನಾನು ನೋಡಲ್ಲ.
Kannada ಸಿನಿಮಾ ಸೋತಿದೆ ಅಂತ ಹೇಳಿ ಏನ್ ಕಾರಣ ಇರ್ಬೋದು ಅನ್ನುವಂಥದ್ದು ಚಿತ್ರರಂಗದಲ್ಲಿ?
ಸರ್, Kannada ಸಿನಿಮಾ ಏನಾಗಿದೆ ಗೊತ್ತಾ, ಇದು ಇದು ತುಂಬ ನಿಮ್ಗೆ ಗೊತ್ತಿ ಏನಕ್ಕೆ ಅಂತ ರೀಸನ್ ಹೇಳ್ತೀನಿ ಕೇಳಿ. ಎಲ್ಲ ಹೇಳ್ತಾರೆ ಒಳ್ಳೆ ಸಿನಿಮಾ ಅದು ಇದು ಅಲ್ಲ, ಬೇರೆ ಕಾರಣ ಇದೆ. ಏನಾಗಿದೆ ಅಂದರೆ ಈ ಕಲಾವಿದರು ಕೆಲವರು ಇನ್ಫ್ಲೂಯೆನ್ಸರ್ಸು, ಸೆಲೆಬ್ರಿಟೀಸ್ ಯಾರಿದ್ದಾರೆ ಇವರು rummy ad, betting, I P L prediction ಇಂಥದ್ದೆಲ್ಲ ಮಾಡ್ಕೊಂಡು ಕೂತ್ಕೊಂಡಾಗ ಜನ ಏನು ಮಾಡ್ತಾರೆ, ಥಿಯೇಟ್ರಿಗೆ ಹೋಗಿ ಎರಡು ಎರಡು ಅವರ್ ಮೂರು ಅವರ್ ನೋಡೋದನ್ನ ನಿಲ್ಲಿಸ್ಬಿಡ್ತವ್ರೆ. ಏ ಸಡನ್ನಾಗಿ ದುಡ್ಡು ಬಂದ್ಬಿಡ್ತಾ ಇತ್ತು, ತಳಪ ನೋಡೋಣ ಆಡ್ಬಿಡೋಣ. ಇವರು ನಾವೆಲ್ಲ ಸಮಾಜಕ್ಕೆ ಮಾದರಿ ಆಗಬೇಕು, ಕಳ್ಳನ ಮಕ್ಕಳಾಗಬಾರ್ದು ನಾವೆಲ್ಲ. ಸೊ ಇದಾಯ್ತಾ ಇದೀವಿ, ಇದು ಸಮಾಜಕ್ಕೆ ಮಾರಕ. ಅದರಿಂದ ಏನಾಗುತ್ತೆ, ಸಡನ್ ದುಡ್ಡು ಮಾಡ್ಬಿಡೋಣ, ಮೈ ಬಗ್ಸ್ ದುಡ್ಡೋರು ಕಡಿಮೆ ಆಗ್ತಾ ಇದ್ದಾರೆ, ಸಡನ್ ದುಡ್ಡು ಮಾಡ್ಬಿಡಮ್ಮ ಅಂತ ಬೆಟ್ಟಿಂಗ್ ಆಡೋದು. ಸೊ ಇದರಿಂದ ಏನಾಗುತ್ತೆ, ಮನೆಗಳು ಹಾಳಾಗ್ತಾ ಇದೆ, ಸಿನಿಮಾ ನೋಡೋದು ನಿಲ್ಲಿಸ್ತಾ ಇದ್ದಾರೆ, ಎಲ್ಲವೂ ಕಾರಣ. ಅದು ಬಿಟ್ಬಿಟ್ಟು ನಾವು ಕಲಾವಿದರು ನೋಡಿ ಹೆಂಗಿರ್ಬೇಕು ಅಂದರೆ, ಒಬ್ಬ ಕಲಾವಿದ ಬಂದಪ್ಪ ಗೌರವಿಸಂಗಿರ್ಬೇಕು. ಅವ್ರು ಕೂತ್ಕೊಂಡು ಬೆಟ್ಟಿಂಗ್ ಆಡಿ ಇವರೆಲ್ಲ ಹಾಳು ಮಾಡು, ಬೇರೆಯವ್ರನ್ನ ಹಾಳು ಮಾಡ್ತಾರೆ, ಇವ್ರು ದುಡ್ಡು ಮಾಡ್ಕೊಂಡಿರ್ತಾರೆ, ಯಾರು ಮಾಡ್ತಾರೆ ಅದೆಲ್ಲ ತಪ್ಪು. ಸೊ ಇದರಿಂದ ಏನಾಗ್ತದೆ, ಜನಕ್ಕೆ ಸ ಅಂದರೆ ಶಾರ್ಟ್ ರೂಟ್ ಹಿಡಿತಾ ಇದ್ದಾರೆ, ಸಡನ್ ಸಕ್ಸಸ್, ಸಡನ್ ದುಡ್ಡು, ಇದೆಲ್ಲ ಏನಾಗ್ತದೆ, ನಾವು ಡಿವಿಯೇಷನ್ ಮಾಡ್ತಾ ಇದೀವಿ. ಯಾರೆಲ್ಲ ಮಾಡ್ತಾ ಇದೀವಿ ಅದು ತಪ್ಪು ಆಯಿತಾ. ಆ ಕಮಲಾ ಇವಳಿಗೆ ತಮನ್ನಾಗೆ ಮುಖ ತೊಳ್ಕೊಳಕ್ಕೆ ಸೋಪು ಕೊಟ್ಟು ಆರು ಕೋಟಿ ಕೊಡ್ತೀರಾ, ನಮಗೆ ಅರವತ್ತು ಲಕ್ಷನಾರು ಬಿಸ್ನೆಸ್ ಆಗಲಿ ಒಂದು ವೀಕು, ಅದನ್ನ ತಲೆಯಲ್ಲಿ ಇಟ್ಕೊಂಡು ಮುಖ ತೊಳ್ಕೊಳಕ್ಕೆ ಸೋಪು ಕೊಟ್ಟು ಆರು ಕೋಟಿ ಕೊಟ್ಟವ್ರೆ, ನಮ್ಗೆ ಅಟ್ಲೀಸ್ಟು ಅರವತ್ತು ಲಕ್ಷನಾರು ವಾರಕ್ಕೆ ಬಿಸ್ನೆಸ್ ಆಗಲಿ. ಚಿತ್ರರಂಗ ಸ್ವಲ್ಪ I C ಯುಲ್ ಐತೆ. ನಮ್ಮ ಸಿನಿಮಾಗಳನ್ನ ನೋಡಿ, ಕರ್ನಾಟಕದಲ್ಲೇ ಏಳು ಕೋಟಿ ಸಾಲ ಮಾಡ್ಬಿಟ್ಟಿದ್ದೀನಿ, ಅದು ಮೇಯ್ನು. ಯಾಕೆ ನಾನು ಮದುವೆ ಮಾಡ್ಕೊಳಕ್ಕೆ ಒಂದು ರೂಪಾಯಿ ಡೌರಿ ಕೊಟ್ಟಿಲ್ಲ, ಫ್ರೀಯಾಗಿ ಮದುವೆ ಮಾಡ್ಕೊಂಡಿರೋದು ನಾನು. ಸೊ ನನ್ನಂಥ ಒಬ್ಬ ಕಲಾವಿದ ಉಳಿಬೇಕು, ಅದನ್ನ ತಲೆಯಲ್ಲಿ ಇಟ್ಕೊಂಡು ಎಲ್ಲ ಕನ್ನಡಿಗರು ನೋಡಿ ದಯವಿಟ್ಟು.
ಓಕೆ.
ಹ್ಞೂ thank you. ಇದೇ ಪ್ರೀತಿ ಯಾವಾಗಲೂ ಇರಲಿ, ಧನ್ಯವಾದ. ಮುಂದಿನ ಇನ್ನದನ್ನ ಇನ್ನು ಇಪ್ಪತ್ತು ದಿನಕ್ಕೆ ಫಸ್ಟ್ ನೈಟ್ ವಿತ್ ದೆವ್ವ ಅಂತ ಹಾರರ್ ಕಾಮಿಡಿ ಸಿನಿಮಾ ರಿಲೀಸ್ ಆಯ್ತೈತೆ ನಂದು. ನಾನು ತುಂಬ ಇಂಪಾರ್ಟೆಂಟು, ನನ್ನ ಸಿನಿಮಾ ನೋಡಿ. Thank you.